ತನ್ನ ತಾ ಬಲ್ಲವನೇ ಬಲ್ಲವ ಈ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಈ ಗಾದೆಯ ಅರ್ಥ, ತನ್ನನ್ನು ತಾನು ಅರ್ಥ ಮಾಡಿಕೊಂಡಿರುವವನೇ ನಿಜವಾದ ಜ್ಞಾನಿ ಅಥವಾ ಬುದ್ಧಿವಂತ. ಇಲ್ಲಿ ಬಲ್ಲವ ಎಂದರೆ ತಿಳಿದಿರುವವನು ಅಥವಾ ಜ್ಞಾನಿ ಎಂದು ಅರ್ಥ. ಈ ಗಾದೆಯು ಒಬ್ಬ ವ್ಯಕ್ತಿಯು ಜಗತ್ತಿನ ಬಗ್ಗೆ, ಇತರರ ಬಗ್ಗೆ ಎಷ್ಟೇ ತಿಳಿದುಕೊಂಡಿದ್ದರೂ ತನ್ನ ಬಗ್ಗೆ ತಾನು ತಿಳಿಯದಿದ್ದರೆ ಅದು ನಿಜವಾದ ಜ್ಞಾನವಲ್ಲ ಎಂದು ಹೇಳುತ್ತದೆ. ಇದನ್ನು ಇನ್ನಷ್ಟು ವಿಸ್ತರಿಸಿ ಹೇಳುವುದಾದರೆ, ಸ್ವಯಂ ಅರಿವು: ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯಗಳು, ದೌರ್ಬಲ್ಯಗಳು, ಇಷ್ಟಕಷ್ಟಗಳು ಮತ್ತು ಸ್ವಭಾವದ ಬಗ್ಗೆ ತಿಳಿದಿರುವುದು ಬಹಳ ಮುಖ್ಯ. ಆತ್ಮವಿಮರ್ಶೆ: ತಾನು ಮಾಡುವ ತಪ್ಪುಗಳನ್ನು ಗುರುತಿಸಿ ಅವುಗಳನ್ನು ತಿದ್ದಿಕೊಳ್ಳುವ ಮನೋಭಾವವನ್ನು ಇದು ಸೂಚಿಸುತ್ತದೆ. ತನ್ನನ್ನು ತಾನು ವಿಮರ್ಶೆ ಮಾಡಿಕೊಳ್ಳುವ ಮೂಲಕ ಮಾತ್ರ ಒಬ್ಬ ವ್ಯಕ್ತಿ ಉತ್ತಮ ವ್ಯಕ್ತಿಯಾಗಿ ಬೆಳೆಯಲು ಸಾಧ್ಯ. ನಮ್ರತೆ: ತನ್ನನ್ನು ತಾನು ಸರಿಯಾಗಿ ತಿಳಿದಿರುವ ವ್ಯಕ್ತಿ ಎಂದಿಗೂ ಅಹಂಕಾರಿಯಾಗಿರುವುದಿಲ್ಲ, ಏಕೆಂದರೆ ತನ್ನಲ್ಲಿರುವ ಮಿತಿಗಳ ಬಗ್ಗೆ ಅವನಿಗೆ ಅರಿವಿರುತ್ತದೆ. ಬದುಕಿನ ದಿಕ್ಸೂಚಿ: ಯಾರು ತನ್ನನ್ನು ತಾನು ಅರಿತಿರುತ್ತಾರೋ ಅವರು ತಮ್ಮ ಬದುಕಿನ ಗುರಿಗಳನ್ನು ಸ್ಪಷ್ಟವಾಗಿ ನಿರ್ಧರಿಸಲು ಸಾಧ್ಯವಾಗುತ್ತದೆ. ಈ ಮೂಲಕ ಅವರು ಸರಿಯಾದ ಹಾದಿಯಲ್ಲಿ ಸಾಗುತ್ತಾರೆ. ಹಾಗಾಗಿ ಈ ಗಾದೆಮಾತು ಆತ್ಮಜ್ಞಾನವೇ ಶ್ರೇಷ್ಠ ಜ್ಞಾನ ಎಂಬುದನ್ನು ಸರಳ ಮತ್ತು ಸುಂದರವಾದ ರೀತಿಯಲ್ಲಿ ತಿಳಿಸುತ್ತದೆ. ಬಾಹ್ಯ ಜಗತ್ತಿನ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನಮ್ಮೊಳಗಿರುವ ಜಗತ್ತನ್ನು ಅರ್ಥ ಮಾಡಿಕೊಳ್ಳಬೇಕು ಎಂಬುದು ಇದರ ಮುಖ್ಯ ಸಂದೇಶವಾಗಿದೆ.